ವೇದಿಕೆ ಮೇಲೆ ಆಸೀನರಾಗಿರುವಂಥ ನಿಮ್ಮ ನೆಚ್ಚಿನ ಬಹಳ ಕ್ರಿಯಾಶೀಲತೆ ಕ್ರಿಯಾಶೀಲತೆ ಇರುವಂತಹ ಪ್ರಾಂಶುಪಾಲರು ಮುನಿಕೃಷ್ಣ. ನನಗೇನನ್ಸುತ್ತೆ, ಆ ಹೆಸರೆಲ್ಲ ಇದೆ ಅವೆಲ್ಲ ಲೀಲೆಗಳು ಅಂತ ನನಗೆ ಅನ್ಸುತ್ತೆ. ಕೃಷ್ಣ, ಈ ಕೃಷ್ಣನ ಹೆಸರು ಇಟ್ಕೊಂಡವರೆಲ್ಲ ಅಷ್ಟೇ ನೋಡಿ. ಇಷ್ಟಿದ್ದವ್ರು ನಾನು ಪ್ರಿನ್ಸಿಪಾಲು ಐದು ಕೋಟಿ ತರಿಸಿ ಬಿಲ್ಡಿಂಗ್ ಕಟ್ಟಿಸಿದೆ ಅಲ್ಲಿ ಗೋ- ಸರ್ಕಾರದಿಂದ. ಮತ್ತೆ ಆಗ ಎಲ್ಲ ಸ್ಟೂಡೆಂಟ್ಸು ಅಷ್ಟೇ ಬಹಳ ಸಂತೋಷದಿಂದ, ಏ ಮಾ ಪ್ರಿನ್ಸಿಪಾಲ್ ಮಾ ಪ್ರಿನ್ಸಿಪಾಲ್ ಅಂತ ಬಹಳ ಖುಷಿಯಾಗಿ ನನ್ನನ್ನು ಸ್ವೀಕರಿಸ್ತಾ ಇದ್ರು. ಐದು ಪೀರಿಯಡ್ ಪಾಠ ಮಾಡ್ತಾ ಇದ್ದೆ ಪ್ರಿನ್ಸಿಪಾಲ್ ಆಗಿ. ಐದು ಪೀರಿಯಡ್ ಅಂದರೆ ನನ್ನ ಸಬ್ಜೆಕ್ಟೇ ಅಲ್ಲ ಅದು. ಬಯೋಕೆಮಿಸ್ಟ್ರಿ ನನ್ನ ಸಬ್ಜೆಕ್ಟ್ ಅಲ್ಲ, ಪಾಠ ಮಾಡ್ತಾ ಇದ್ದೆ ನಾನು. ಝುವಾಲಜಿಯಲ್ಲಿ ಹೆರಿಡಿಟಿ ಜೆನೆಟಿಕ್ಸ್ ಪಾಠ ಮಾಡ್ತಾ ಇದ್ದೆ. ಬಾಟ್ನಿಯಲ್ಲಿ ನನಗೆ ಇಷ್ಟವಾದ ಟ್ಯಾಕ್ಸಾನಮಿ ಮಾಡ್ತಾ ಇದ್ದೆ. ಮತ್ತೆ ಬಿ ಕಾಮು ಬಿ ಎ ಅವ್ರಿಗೆಲ್ಲರಿಗೂ ಪರಿಸರ ಅಧ್ಯಯನ ಮಾಡಿಕೊಡ್ತಾ ಇದ್ದೆ ನಾನು. ಇ ವಿ ಎಸ್ ಪರಿಸರ ಎನ್ವಿರಾನ್ಮೆಂಟಲ್ ಸೈನ್ಸ್ ಪಾಠ ಮಾಡಿಕೊಡ್ತಾ ಇದ್ದೆ. ಒಂದೊಂದ್ಸರಿ ಇಂಗ್ಲೀಷ್ ಲೆಕ್ಚರರ್ ಚಕ್ಕರ್ ಹೊಡೆದ್ರೆ ನಾನೇ ಹೋಗಿ ಇಂಗ್ಲೀಷ್ ಮೇಜರ್ ಇಂಗ್ಲೀಷ್ ಕೂಡ ಪಾಠ ಮಾಡ್ತಾ ಇದ್ದೆ ನಾನು. ನನ್ನನ್ನು ನೋಡಿದ್ರೆ ಯಾವ ಥರ ಸಂತೋಷ ಆಗುತ್ತೆ, ಯಾಕೆಂದ್ರೆ ನಿಮ್ಮನ್ನು ನೋಡಿದ್ರು ಅದೇ ರೀತಿ ಸಂತೋಷ ಸಮಾಜಕ್ಕೆ ಆಗಬೇಕು. ಬರೀ ಗ್ರ್ಯಾಜುಯೇಟ್ ಆಗಿದ್ರೆ ಪ್ರಯೋಜನ ಇಲ್ಲ. ನೋಡಿ, ನನ್ನ ಬೇರೆ ಬೇರೆ ಸಬ್ಜೆಕ್ಟುಗಳು ಸಂಬಂಧ ಇಲ್ಲದೆ ಇರುವಂಥ ಜುವಾಲಜಿ, ನಂದು botany M S C, M E D ಮತ್ತು ಪಿ ಹೆಚ್ ಡಿ ಮಾಡಿದ್ದೀನಿ. ಕರ್ನಾಟಕ ಮ್ಯೂಸಿಕ್ ಕಲ್ತಿದ್ದೀನಿ, ಅದರಲ್ಲಿ ಸೀನಿಯರ್ ಪಾಸ್ ಆಗಿದ್ದೀನಿ. ಇವೆಲ್ಲ ನಾನು ನೋಡಿ, ನಿಮ್ಮ ಮುನಿಕೃಷ್ಣ ಅವರು M Com, M B A, M Phil, NEET ನೀ ಮೀನ್ ನೆಟ್ ಎಕ್ಸಾಮ್ ಪಾಸ್ ಮಾಡಿದ್ದಾರೆ. ಜೂನಿಯರ್ ರಿಸರ್ಚರ್ ಅದನ್ನು fellowship J R F pass ಮಾಡಿದ್ದಾರೆ. ನೋಡಿ, ಕಂಟಿನ್ಯೂಸ್ ಓದಿದ್ದಾರೆ. ಆ ಓದಿದೆ ಅಲ್ವಾ, ಅದನ್ನು ಬಿಡಬಾರ್ದು, ಒಂದು ನಿಮಿಷ ವ್ಯರ್ಥ ಮಾಡಬಾರ್ದು. ನಾನು ನಾಲ್ಕು ವರ್ಷದ ಹಿಂದೆ ಒಂದು ನಿಮಿಷ ವ್ಯರ್ಥ ಮಾಡ್ತಾ ಇರಲಿಲ್ಲ, ಏನಾದರೂ ಒಂದು ಕಲಿತಾ ಇದ್ದೆ. ಅದು ನಿಮಗೆ ಸಂಪಾದನೆ ಆಗುತ್ತೆ. ಈಗ ನೀವು ಕಲಿಯುವಂಥದ್ದು, don't waste time please. Time ಅನ್ನೋದು ಬಹಳ ಮುಖ್ಯ. ನೀವು ಚೆನ್ನಾಗಿ ಓ ಏನು ಗ್ರ್ಯಾಜುಯೇಟ್ ಆಗ್ತೀವಿ ಅದು ಇಂಪಾರ್ಟೆಂಟ್ ಅಲ್ಲ, ಸಂಪಾದಿಸುವಂಥ ಮಾರ್ಗ ಇರುತ್ತಲ್ವಾ, ಅದು ನಿಮ್ಮ ಕಲಿಕೆಯಿಂದ ಬರುತ್ತೆ. ನಿಮಗೆ ಮೆಮೊರಿ ಪವರ್ ಚೆನ್ನಾಗಿ ಒಳ್ಳೆ ಪಾಠ ಮಾಡ್ರಿ, ಒಳ್ಳೆ ಲೆಕ್ಚರರ್ ಆಗಿ ಗೌರ್ಮೆಂಟ್ ಕಾಲೇಜಲ್ಲಿ ಲೆಕ್ಚರರ್ ಆಗುವಂಥ ಪ್ರಯತ್ನ ಮಾಡಬೇಕು. ಆ ನೆಟ್ ಎಕ್ಸಾಮ್ ಪಾಸ್ ಮಾಡಿದ್ರೆ ನನ್ನ ಸಂಬಳ ಎಷ್ಟಿತ್ತು ಗೊತ್ತಾ? ರಿಟೈರ್ಡ್ ಆದಾಗ ಒಂದು ಲಕ್ಷ ಎಪ್ಪತ್ತು ಸಾವಿರ ಸಂಬಳ ಇತ್ತು ರೀ ನನಗೆ ಒಂದು ತಿಂಗಳಿಗೆ.
ಗೊತ್ತಾಯ್ತು? ಯಾವ ಡಾಕ್ಟ್ರು, ಯಾವ ಡಿ ಸಿ, ಯಾವ ಎಸ್ ಪಿ, ಯಾರಿಗೂ ಅಷ್ಟೊಂದು ಸಂಬಳ ಇರಲ್ಲ. ಗೊತ್ತಲ್ಲ? ನಮಗೆ ಯು ಜಿ ಸಿ ಸ್ಕೇಲ್ಸ್ ಅಷ್ಟಿತ್ತು. ರಿಟೈರ್ಡ್ ಆದಾಗ ಅರವತ್ತು ಸಾವಿರ ಇತ್ತು. ಅರವತ್ತು ಸಾವಿರ ಬಂತು ಪೆನ್ಷನ್. ರಿಟೈರ್ಡ್, ನಾನು ರಿಟೈರ್ಡ್ ಆಗಿ ಒಂಬತ್ತು ವರ್ಷ ಆಯಿತು, ಇನ್ನು ಮೂರು ತಿಂಗಳಿಗೆ ಹತ್ತು ವರ್ಷ ಆಯ್ತು. ಆಗ ನನಗೇನು ಗೊತ್ತಾ, ಆರೋಗ್ಯ ಚೆನ್ನಾಗಿ ಕಾಪಾಡಿಕೊಂಡ್ರೆ ಹತ್ತು ವರ್ಷ ಬದುಕಿದ್ರೆ, ಇನ್ನು ಹತ್ತು ವರ್ಷ ಬದುಕಿದ್ರೆ ರಿಟೈರ್ಮೆಂಟ್ ಆಗಿ ಒಂದು ಲಕ್ಷ ಪೆನ್ಷನ್ ಆಗುತ್ತೆ ಅಂತ ಅಂದ್ಕೊಂಡು ಯಾರೋ ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ರು. ಗೊತ್ತಾಯ್ತಾ? ಈಗ ಒಂಬತ್ತು ವರ್ಷ ಆಗಿದೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ನನ್ನ ಪೆನ್ಷನ್. ಗೊತ್ತಾಯ್ತಲ್ವ? ಪೆನ್ಷನ್ ಬರುತ್ತೆ. ಅಷ್ಟೇ ಅಲ್ಲ, ನಾನು ಸತತವಾಗಿ ಪಾಠ ಮಾಡ್ತೀನಿ. ಎಷ್ಟು ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ ಗೊತ್ತಾ? ನಲವತ್ತೊಂಬತ್ತು ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ. ಈ ವರ್ಷ ಐವತ್ತನೇ ವರ್ಷ. ಸಾವಿರದ ಒಂಬೈನೂರ ಎಪ್ಪತ್ತ ಆರು ಇಸ್ವಿಯಲ್ಲಿ ನಾನು ಮುದ್ದೇನಹಳ್ಳಿಯಲ್ಲಿ ಮೇಷ್ಟ್ರು. ನಾನು ಮುದ್ದೇನಹಳ್ಳಿಯಲ್ಲಿ ಎಪ್ಪತ್ತಾರು, ಸಾವಿರದ ಒಂಬೈನೂರ ಎಪ್ಪತ್ತಾರು. ಆ? ಹೌದು, ಇರ್ಬೋದು. ಸೊ ಎಪ್ಪತ್ತಾರರಲ್ಲಿ ನಾನು ಮೇಷ್ಟ್ರು. ಅವಾಗ ನನಗೆ ವಯಸ್ಸು ಕೇಳಿದ್ರೆ ನೀವೇ ಗಾಬರಿ ಆಗ್ತೀರಾ, ಹತ್ತೊಂಬತ್ತು ವರ್ಷ ಅಷ್ಟೇ. ಹತ್ತೊಂಬತ್ತು ವರ್ಷಕ್ಕೆ ನಾನು ಬಿ ಎಸ್ ಸಿ ಕಂಪ್ಲೀಟ್ ಮಾಡಿ ಅಲ್ಲಿ ಮೇಷ್ಟ್ರಾಗಿದ್ದೆ ನಾನು. ಗೊತ್ತಾಯ್ತಲ್ಲ ಹೇಗೆ ಅಂದರೆ, ಹೌ ಅಂದರೆ ನಮ್ಮ ಕಾಲದಲ್ಲಿ ಐದು ವರ್ಷಕ್ಕೆ ಒಂದೇ ಕ್ಲಾಸ್ ಸೇರಿಸೋರು, ಈ ಕಿವಿ ಎತ್ತುಬಿಟ್ಟು ಸೇರಿಸ್ಬಿಡೋರು. ಗೊತ್ತಾಯ್ತಲ್ಲ? ಬಾರಿ ನಾವು ಬಹಳ ಆಕ್ಟಿವ್ ಆಗಿದ್ವಿ, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ನಾಲ್ಕು ವರ್ಷ ಚಿಲ್ಲರೆ ಅಷ್ಟೇ, ಐದು ವರ್ಷಕ್ಕೆ ಒಂದೇ ಕ್ಲಾಸ್ ಕ್ಲೋಸ್. ಹದಿನಾಲ್ಕು ವರ್ಷ ಕರೆಕ್ಟಾಗಿ ಹದಿನಾಲ್ಕು ಹದಿನೈದು ವರ್ಷಕ್ಕೆ S L C close. First year P U C ಒಂದೇ ವರ್ಷ ನಮಗೆ ಪಿ ಯು ಸಿ ಇದ್ದಿದ್ದು, ಲಾಸ್ಟ್ ಬ್ಯಾಚ್ ನಾನು. ಹದಿನಾರು ವರ್ಷಕ್ಕೆ ಕ್ಲೋಸ್. ಹದಿನೇಳು ಹದಿನೆಂಟು ಹತ್ತೊಂಬತ್ತು ಬಿ ಎಸ್ ಸಿ ಗ್ರಾಜುಯೇಟ್. ಮತ್ತೆ ಮುದ್ದೇನಹಳ್ಳಿಯಲ್ಲಿ ಕೆಲಸ. ಯಾಕೆ ಕೆಲಸ ಕೊಟ್ಟರು ಗೊತ್ತಾ? ಎನ್ ಎಸ್ ಎಸ್ ಅಲ್ಲಿ ಇದ್ದೆ, ಎನ್ ಎಸ್ ಎಸ್ ಅಲ್ಲಿ ಭಾಷಣಗಳು ಮಾಡ್ತಾ ಇದ್ದೆ, ಎನ್ ಎಸ್ ಎಸ್ ಅಲ್ಲಿ ಡ್ರಾಮಾ ಮಾಡ್ತಾ ಇದ್ದೆ, ಎನ್ ಎಸ್ ಎಸ್ ಅಲ್ಲಿ ಮಿಮಿಕ್ರಿ ಮಾಡ್ತಾ ಇದ್ದೆ. ಇದನ್ನೆಲ್ಲ ನೋಡ್ಬಿಟ್ಟು ಒಳ್ಳೆ ಮೇಷ್ಟ್ರಾಗ್ತಾನೆ ಇವನು ಅಂತ ಕೆಲಸ ಕೊಟ್ಬಿಟ್ರು. ಗೊತ್ತಾ? ಯಾವುದೋ ಒಂದು ನೀವು ಮಾತಾಡೋದು ಕಲ್ತ್ಕೊಳ್ಳಿ, ಮಿಮಿಕ್ರಿ ಮಾಡೋದು ಕಲ್ತ್ಕೊಳ್ಳಿ. ಇವಾಗ ನೋಡಿ, ನಮ್ಮ ಎಮ್ ಎಲ್ ಎ ಇದ್ದಾರಪ್ಪ, ಬರೀ ಮಾತಿನಿಂದಲೇ ಸಂಪಾದನೆ. ಗೊತ್ತಾಯ್ತಾ? ಬರೀ ಮಾತಿನಿಂದಲೇ ಸಂಪಾದನೆ. ಗೊತ್ತಲ್ಲ? ಓದಿರೋದು ಪಿ ಯು ಸಿ, ಆದ್ರೂ ಸಂಪಾದನೆ ಎಷ್ಟಿದೆ ಗೊತ್ತಲ್ಲ? ಬರೀ ಮಾತು ಮಾತು ಮಾತು. ಮಾತಿನ ಜೊತೆಗೆ ನಾಲೆಡ್ಜ್ ಇರಬೇಕು, ಆಗ ನಿಜವಾದ ಸಂಪಾದನೆ ಪ್ರಾರಂಭ ಆಗುತ್ತೆ. ಗೊತ್ತಾಯ್ತಲ್ಲ? ನನ್ನನ್ನು ಕರೆದು ಕೆಲಸ ಕೊಡ್ತಾರೆ ಎಲ್ಲಾದರೂ ಆಗಿ, ಈಗಲೂ ಕರೆದು ಕೆಲಸ ಕೊಡ್ತಾರೆ. ನೋಡಿ, ಅಲ್ಲಿ ಮೂವತ್ತೇ ಸಾವಿರಕ್ಕೆ ಸೇರ್ಕೊಂಡೆ. ಸಂಬಳ ಎಷ್ಟು ಅಂತಲ್ಲ, ನಾನಿಲ್ಲಿ ರಿಟೈರ್ಡ್ ಆದಮೇಲೆ ಫಸ್ಟ್ ಇಯರ್ ರಿಸಲ್ಟ್ ಬಂತು, ಅನೇಕ ಜನ ಡಾಕ್ಟ್ರುಗಳಾದರು. ಅಲ್ಲಿ ನೀಟ್ ಕೋಚಿಂಗ್, ನಾನು ಬಯಾಲಜಿ ಮಾಡ್ತೀನಿ, ಕೆಮಿಸ್ಟ್ರಿ ಕೂಡ ಮಾಡ್ತೀನಿ. ನನಗೆ ಸಂಬಂಧ ಇಲ್ಲದೆ ಇರೋ ಸಬ್ಜೆಕ್ಟು ಕಲಿತಾ ಹೋದೆ ನಾನು, ವೇಸ್ಟ್ ಮಾಡಲಿಲ್ಲ ಟೈಮು, ಕಲೀತಾ ಹೋದೆ. ಸಂಗೀತ ಕಲ್ತ್ಕೊಂಡೆ, ಹೀಗೆ ಎಲ್ಲ ಕಲ್ತ್ಕೊಳ್ತಾ ಹೋದೆ. ಕಲ್ತ್ಕೊಳ್ತಾ ಹೋದೆ, ಅದು ಕೆಲ್ಸಕ್ಕೆ ಬರುತ್ತೆ, ಗೊತ್ತಾಯ್ತಲ್ವ? ಚೆನ್ನಾಗಿ ಮಾತನಾಡೋದು ಕಲ್ತ್ಕೊಳ್ಳಿ, ಅದು ಕೆಲ್ಸಕ್ಕೆ ಬರುತ್ತೆ. ಚೆನ್ನಾಗಿ ಪಾಠ ಮಾಡೋದು ಕಲ್ತ್ಕೊಳ್ಳಿ. ಹೋಗಿ ಅವನು ಎಷ್ಟು ದುಡ್ಡು ಕೊಡ್ತಾನೆ ಬೇಕಾಗಿಲ್ಲ, ಹೋಗಿ ಪಾಠ ಮಾಡ್ತಾ ಇರಿ, ಒಳ್ಳೆ ಮೇಷ್ಟ್ರಾಗಿ. ಅಯ್ಯೋ ಇವನು ಎಂಥ ಒಳ್ಳೆ ಮೇಷ್ಟ್ರಪ್ಪ ಅಂತ ಅನ್ಸ್ಕೊಂಡ್ರೆ ನೋಡಿ, ಅವರು ಮೂವತ್ತು ಸಾವಿರ ಕೊಡ್ತಾ ಇದ್ರು ನನಗೆ. ಮೊದಲು ಆಟೋದಲ್ಲಿ ಹೋಗ್ತಾ ಇದ್ದೆ, ಅಲ್ಲಿ ಒಂದು ನಾಲ್ಕು ಗಂಟೆ ಪಾಠ ಮಾಡ್ತಾ ಇದ್ದೆ. ಇಲ್ಲೊಂದು ಗರ್ಲ್ಸ್ ಕಾಲೇಜಲ್ಲಿ ನಾಲ್ಕು ಗಂಟೆ ಪಾಠ ಮಾಡ್ತಾ ಇದ್ದೆ. ನಾನು ಯಾವತ್ತೂ ದುಡ್ಡು ಕೇಳಲೇ ಇಲ್ಲ. First year P U C NEET ಬರೆದಂಥವ್ರದ್ದು result ಬಂತು. ಮುನ್ನೂರ ಅರವತ್ತಕ್ಕೆ ನನ್ನ ಸಬ್ಜೆಕ್ಟಲ್ಲಿ ಮುನ್ನೂರ ಐವತ್ತೈದು ಮಾರ್ಕ್ಸ್ ತೆಗೆದ ಆನಂದವರ್ಧನ ಸಾಯಿ ಅಂತ, ಗೊತ್ತಾಯ್ತಲ್ವ? ಆ ರೀತಿ ತೆಗೆದ ತಕ್ಷಣ ಕೆಮಿಸ್ಟ್ರಿಯಲ್ಲಿ ನೂರ ನಲವತ್ತು ಮಾರ್ಕ್ಸ್ ತೆಗೆದ. ಹತ್ತು ಜನಕ್ಕೆ ಮೆಡಿಕಲ್ ಸೀಟ್ ಸಿಕ್ತು, ಫ್ರೀ ಮೆಡಿಕಲ್ ಕಾಲೇಜಲ್ಲಿ. ಅಲ್ಲಿ ಬಿಲ್ ಕೌಂಟರ್ ಇಲ್ಲ, ಹಾಸ್ಪಿಟ್ಲಲ್ಲಿ ಬಿಲ್ ಇಲ್ಲ, ಕೌಂಟ್ರ್ ಇಲ್ಲ ಬಿಲ್ಲಿಗೆ, ಫ್ರೀ ನೋಡ್ತಾ ಇದ್ದಾರೆ. ಅಲ್ಲಿ ಎರಡೆರಡು ಸಾವಿರ ರೂಪಾಯಿ ಆಗುತ್ತೆ, ಇ ಸಿ ಜಿ ಅಂತೆ, ಎಕೋ ಅಂತೆ, ಟ್ರೆಡ್ಮಿಲ್ ಅಂತೆ, ಒಂದು ಪೈಸೆ ಖರ್ಚಿಲ್ಲ, ಒಂದು ಪೈಸೆ ಖರ್ಚಿಲ್ಲದೆ ಫ್ರೀ ಮಾಡುವಂಥ ಕಾಲೇಜಲ್ಲಿ ನಾನು ಅಲ್ಲಿ ಸೇವೆ ಅಂತ ಪಾಠ ಮಾಡಿದೆ. ಅವರು ಕರೆದು ನನಗೆ, ಸರ್ ಎಷ್ಟು ಚೆನ್ನಾಗಿ ಪಾಠ ಮಾಡಿದ್ದೀರಾ ನೀವು, ನಿಮಗೆ ತೊಂಬತ್ತು ಸಾವಿರ ಅಂತ ಹೇಳಿದ್ರು. ಗೊತ್ತಾಯ್ತಲ್ವ? ಪೆನ್ಷನ್ ಜೊತೆಗೆ ತೊಂಬತ್ತು ಸಾವಿರ ಪಾಠ ಮಾಡಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಲೀರಿ, ಸಂಪಾದಿಸೋ ಯೋಗ್ಯತೆಯನ್ನು ಕಲೀರಿ, ಚೆನ್ನಾಗಿ ಸಂಪಾದಿಸಿ, ಬೆಲೆ ಇದೆ ನಿಮಗೆ ನೀವೇ, ಗೊತ್ತಾಯ್ತಲ್ವ? ನಮ್ಮ ಎಮ್ ಎಲ್ ಎ ಸಾಹೇಬರು ಮೋಟಿವೇಶನ್ ಸ್ಪೀಚ್ ಕೊಡುವಾಗ ಹೇಳ್ತಾ ಇದ್ರು, ಮೊಟ್ಟೆ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ, ಅದು ಹೊಡೆದೇ ಇದ್ರೆ ಕೋಳಿ ಮರಿ ಆಗುತ್ತೆ ಲೇ ಮಗ ಅಂತಾನೆ ಅವನು, ಹೌದಾನೆ? ಸೊ ಅದೇ ರೀತಿ ಅದೇ ರೀತಿ ಗೊತ್ತಾಯ್ತಲ್ವ, ಆ ಒಂದು ಸ್ವಂತ ಯೋಗ್ಯತೆ ಇರಬೇಕು ನಮಗೆ. ಇವಾಗ ಹೂವು ಅರಳುತ್ತೆ ಮೊಗ್ಗಾಗಿ, ಅದಕ್ಕೆ ಇನ್ನೊಬ್ಬರು ಸಹಾಯ ಮಾಡಿ ಮಾಡಿ ಅದು ಸತ್ತೋಗುತ್ತೆ, ಅದು ಸತ್ತೋಗುತ್ತೆ. ತನ್ನಷ್ಟಕ್ಕೆ ತಾನೇ ತನ್ನ ಸ್ವಂತ ಶಕ್ತಿಯಿಂದ ಮೇಲೆ ಬರುತ್ತೆ. ಆ ಸ್ವಂತ ಶಕ್ತಿಯನ್ನು ಬೆಳೆಸ್ಕೊಳ್ಳಿ, ಬಹಳ ಉದ್ಧಾರ ಆಗುತ್ತೆ, ಬಹಳ ಉದ್ಧಾರ ಆಗುತ್ತೆ. ಸ್ವಂತ ಶಕ್ತಿ ನಾವು ಓದ್ತಾ ಹೋಗಿ, don't waste time, time, time. Time ತುಂಬ ಇಂಪಾರ್ಟೆಂಟ್, ಗೊತ್ತಲ್ಲ? ಕಲಿತಾ ಹೋಗಿ. ನಾವೆಲ್ಲ ನೋಡಿ ಚಿಕ್ಕಂದಲ್ಲಿ ಏನೋ ಒಂದು ಕಲ್ತಿದ್ವಿ, ಒಂದು ಡೈಲಾಗ್ ಕಲ್ತಿದ್ವಿ. ಆಗಾಗ ಆಚಾರ್ಯ ದೇವ ಏಮಂಟಿ ವೆಂಟಿ ಜಾತಿಗೆ ಬೆಂಬಲ ಶೂದ್ರ ఎంత మాట, ఎంత మాట! ఇది క్షాత్ర పరీక్ష కానీ క్షత్రియ పరీక్ష కాదే, కాదు కాకూడదు. ఇది గోపరీక్ష ఎందువా? అది జిగుప్సాకరమైన నీ సంభవం ఏంటిది? మట్టి కుండలో సంభవించు కదా. నీది ఏ కులము? ఇంత మనం కురువంశమునకు మూల పురుషుడైన వశిష్ఠుడు దేవర్షి ఊర్వశిపుత్రుడు కాదా? అతడు పంచమ జాతి కన్య అయిన అరుంధతి ఎందు శక్తిని, ఆ శక్తి చండాలముకెందు పరాశరుని, ఆ పరాశరుడు పల్లెపడుచు మత్స్యగంధ మా తాత వ్యాసుని, అతడు అంబిక ఎందు మా తండ్రిని, అంబాలిక ಎಂದು మా పినతండ్రిని, మా ఇంటి దాసి ಎಂದು ధర్మ నిర్మాణ చిత్రుడని మీతో కీర్తింపబడుతున్న విక్రమాశయని గనలేదా? నాతో చెప్పించదేమయ్యా? శాస్త్రబీజ ప్రాధాన్యముతో మన కురుపరివారము ఏనాడో కులహీనమైనది కాగా నేడు కులము కులము అను దీర్ఘవాదములు ఎందులకు? హితోపదేశములు కట్టిపెట్టి కూర్చోండి. ನೋಡಿ, ನಮ್ಮ ಬ್ರೈನ್ ಇದೆ ಅಲ್ವಾ, ಇದು ಕಂಪ್ಯೂಟರ್ಗಿಂತ ಜಾಸ್ತಿ, ಕಂಪ್ಯೂಟರ್ಗಿಂತ ಬೆಸ್ಟು. ಕಲಿತಾ ಹೋಗಿ ಪಾಠ ಅದೇ ಥರ ಕಲ್ತ್ಕೊಳ್ಳಿ. ನಾನು ಸೈನ್ಸ್ ಪಾಠ ಮಾಡ್ಬೇಕು, glucose glucose six phosphate fructose six fructose one six diphosphate glyceraldehyde ಈ ಥರದ್ದು ಅದು ಗ್ಲೈಕಾಲಿಸಿಸ್ ಅಂತ ಬರುತ್ತೆ. ಪಿ ಯು ಸಿಯಲ್ಲಿ ಓದಿರ್ತೀರ ಯಾರಾದರೂ ಸೈನ್ಸ್ ತಗೊಂಡಿದ್ರೆ glycolysis, splitting up of glucose into pyruvic acid glycolysis. It is also called E M P pathway, Embden Meyerhof Parnas pathway. It takes place in cytoplasm ಅಂತೇನೋ ಬರುತ್ತೆ. ನಾನು ಅದನ್ನು ಖುಷಿಯಾಗಿ ಪಾಠ ಮಾಡ್ತಾ ಇದ್ದೆ. ಹೆಂಗೆ ಗೊತ್ತಾ? Glucose, glucose six phosphate, fructose six phosphate, fructose one six diphosphate, glyceraldehyde three phosphate, one three diphosphoglyceric acid, three phosphoglyceric acid, three phosphoglycerate, two phosphoenol pyruvic acid, pyruvic acid is the end product. ಮಕ್ಕಳು ಹಾಡು ಕಲ್ತ್ಕೊಂಡ್ರು ಎಕ್ಸಾಮಿಗೆ ಬರುತ್ತೆ, ಐದು ಮಾರ್ಕ್ಸಿಗೆ ಬರುತ್ತೆ. ಗೊತ್ತಾ? ಖುಷಿ ಖುಷಿಯಾಗಿ ಇರಿ, ಬೆಪ್ಪು ಮುಖ ಹಾಕೊಂಡಿರ್ಬೇಡಿ, ಕಷ್ಟಪಡಿ, ಒಬ್ಬರೇ ಕುಂತ್ಕೊಳ್ಳಿ, ಒಬ್ಬರೇ ಕುಂತ್ಕೊಂಡು ಓದ್ಕೊಳ್ಳಿ. ನಾನು ಈ ದಿವಸ ಇಷ್ಟು ಕಲಿತೀನಿ, ಇಡೀ ರಾತ್ರಿಯಲ್ಲಿ ನಾನು ಈ ಡೈಲಾಗ್ ಕಲಿತೀನಿ, ಇಡೀ ರಾತ್ರಿಯಲ್ಲಿ ಈ ಪಾಠ ಕಲಿತೀನಿ ಅಂತ ಒಳ್ಳೆ ಮೇಷ್ಟ್ರಾಗಿ ಚೆನ್ನಾಗಿ ಸಂಪಾದಿಸ್ಬೋದು. ಒಳ್ಳೆ ಲಾಯರ್ ಆಗ್ಬೇಕಾಗಿದ್ರು ಅಷ್ಟೇ. ಕೋರ್ಟ್ ಸಿನಿಮಾ ನೋಡಿರ್ತೀರ ನೀವು, ಎಲ್ಲ ಸಿನಿಮಾಗಳು ನೋಡಿರ್ತೀರ ನೀವು ಅಂತವರು, ನನಗೆ ಗೊತ್ತು, ಗೊತ್ತಲ್ಲ. ಕೋರ್ಟ್ ಸಿನಿಮಾ ನೋಡಿ, ಕೋರ್ಟ್ ಸಿನಿಮಾ ಬಂದಿತ್ತು ಮೊನ್ನೆ. ಆಮೇಲೆ ನಮ್ಮ ಪವನ್ ಕಲ್ಯಾಣ್ ಯಾವುದು ಲಾಯರು? ವಕೀಲ್ ಸಾಬ್. ಆಕ್ಷನ್ ಅಲ್ಲ ಅದು, ಏನದ್ರಲ್ಲಿ ಒಂದು ಒಂದು ಹಿಡಿದ ವಿಷಯನ ಮಹಿಳೆಯರಿಗೆ ಸಹಾಯ ಮಾಡೋದಕ್ಕೋಸ್ಕರ ಅದನ್ನೆಲ್ಲ ಕಲ್ತ್ಕೊಳ್ಳಿ. ಅವರೆಲ್ಲ ಕಷ್ಟಪಟ್ಟು ಮೇಲೆ ಬಂದಂಥವ್ರು, ಅವರೆಲ್ಲ ಕಷ್ಟಪಟ್ಟು ಈ ಥರ ಈ ಥರ ಎಲ್ಲ ಒಂದು ಆ್ಯಕ್ಟಿಂಗು ಏನು ಸುಲಭ ಅಲ್ಲ ಅದು, ಗೊತ್ತಲ್ಲ. ಅದನ್ನು ಕಲೀರಿ. ಎಲ್ಲವನ್ನ ಆಲ್ರೌಂಡ್ ಡೆವಲಪ್ಮೆಂಟ್ ಇರಿ. ಮಿಮಿಕ್ರಿ ಮೊನ್ನೆ ನೀವೆಲ್ಲ ಬಂದಿದ್ರೆ ಅಲ್ಲಿ ರಾಜ್ಕುಮಾರ್ ಮಾಡಿದ್ದೆ, ರಾಜ್ಕುಮಾರ್ ಮಿಮಿಕ್ರಿ ಮಾಡಿದೆ, ನನಗೆ ಭಾಳ ಇಷ್ಟ. ನೋಡಿ ಇಲ್ಲಿ ಕೇಳಿ, ಇಲ್ಲಿ.
ದ ಗೋಲ್ಡನ್ ಗ್ಲಿಮ್ಸ್ ಕಾಲೇಜು, ಎಂಥ ಕಾಲೇಜಪ್ಪ ಇದು! ಆ? ಬಹಳ ಸಂತೋಷ. ಇಷ್ಟೊಂದು ಜನ ಗ್ರಾಜ್ಯುಯೇಟ್ಸ್ ಆಗಿದ್ದಾರೆ ಅಂತ ನೋಡಿದಾಗ ನನಗೆ ತುಂಬ ಸಂತೋಷವಾಗಿದೆ, ನನಗೆ ತುಂಬ ಸಂತೋಷವಾಗಿದೆ. ನಾನು ಎಷ್ಟೊಂದು ಕಷ್ಟ ಇರುತ್ತೆ ಗೊತ್ತಾ? ರ್ಯಾಂಕ್ಗಳು ಬಂದಿದ್ದೀರಾ ಈ ಕಾಲೇಜಲ್ಲಿ. ರ್ಯಾಂಕ್ ಬಂದ ತಕ್ಷಣ ನನಗೆ ಯಾರು ಏನೂ ಗೊತ್ತಿರಲಿಲ್ಲ. ಮೆಸೇಜ್ ಬಂದದ್ದಕ್ಕೆ ಆ ಮೆಸೇಜ್ಗೆ ಉತ್ತರ ಕೊಟ್ಟೆ. ಸಾರ್, ರ್ಯಾಂಕ್ ಗಳಿಸೋದು ಅಷ್ಟೊಂದು ಸುಲಭ ಅಲ್ಲ. ರ್ಯಾಂಕ್ ಗಳಿಸ್ಬೇಕಾಗಿದ್ರೆ ಮೇಷ್ಟ್ರುಗಳು ಎಷ್ಟೋ ಕಷ್ಟಪಟ್ಟಿರ್ತಾರೆ, ಮೇಷ್ಟ್ರುಗಳು ಕಷ್ಟಪಟ್ಟಿರ್ತಾರೆ, ತಂದೆ ತಾಯಿಗಳು ಕಷ್ಟಪಟ್ಟಿರ್ತಾರೆ ನಿಮ್ಮನ್ನು ಓದಿಸೋದಕ್ಕೋಸ್ಕರ. ಅದಕ್ಕೋಸ್ಕರ ರ್ಯಾಂಕ್ ಗಳಿಸಿರೋರ್ಗಲ್ಲ ಸರ್, ನಾನು ನಿಮ್ಮನ್ನೆಲ್ಲ ಅಭಿನಂದಿಸ್ತೀನಿ ಅಂತ ಹೇಳಿ ಆ ದಿವಸ ನಾನು ಬರೆದು ಕೊಟ್ಟಿದ್ದೆ. ನಾನು ಮೆಸೇಜ್ ಮಾಡಿದೆ. ನನಗೆ ಯಾವ ಕಾಲೇಜು ಯಾವ ಪ್ರಾಂಶುಪಾಲರು ಅಂತಲೂ ಗೊತ್ತಿಲ್ಲ. ಆ ಮೆಸೇಜ್ ನೋಡಿದ ಮೇಲೆ ರಿಪ್ಲೈ ಮಾಡಿ ಮೊನ್ನೆ ಆ ಮೆಸೇಜ್ನ ಹಾಗೆ ಇಟ್ಕೊಂಡಿದ್ದಾರೆ ನಿಮ್ಮ ಪ್ರಾಂಶುಪಾಲ್. ಭಾಳ ಸಂತೋಷ. ನೋಡಿ, ಈ ರೀತಿ ಮಿಮಿಕ್ರಿ ಮಾಡಿ ಕಲ್ತ್ಕೊಳ್ಳಿ. ಮಿಮಿಕ್ರಿಯಲ್ಲಿ ನಾವು ಹೇಳ್ತಾ ಇದ್ದೆ ಆವಾಗಲೇ ಎನ್ ಟಿ ಆರ್ದು ಅದು ಮಿಮಿಕ್ರಿನೇ ಮಾಡಿದ್ದು, ಸೀನಿಯರ್ ಎನ್ ಟಿ ಆರ್ದು ಮಾಡಿದೆ. ಭಾಳ ಮುಖ್ಯವಾಗಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಯಾರ್ದು ಅಂತ ನೀವೇ ಕಂಡುಹಿಡಿ. ಚೆನ್ನಾಗಿ ಓದ್ಕೋಬೇಕು, ತಂದೆ ತಾಯಿಗಳಿಗೆ ಗೌರವ ತರಬೇಕು. ನನಗೆ ತೊಂಬತ್ತೆರಡು ವರ್ಷ ವಯಸ್ಸಾಗಿದೆ, ಆದರೂ ನಾನು ಎಷ್ಟೊಂದು ಗಟ್ಟಿಯಾಗಿದ್ದೀನಿ ಅಂದರೆ ನಾನು ಹಿಟ್ ಹಿಟ್ಟು ತಿಂತಿದ್ದೀನಿ. ನೀವು ನೀವು ಪಿಜ್ಜಾ ತಿಂತೀರಾ? ಪಿಜ್ಜಾ ಹೇಗಿರುತ್ತೆ ಅಂದರೆ ರೊಟ್ಟಿ ಮೇಲೆ ನಾಯಿ ವಾಂತಿ ಮಾಡಿದಂಗಿರುತ್ತೆ. ಸೊ ನೀವು ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಮಿಮಿಕ್ರಿ ಮಾಡ್ತೀರೋ, ಹಾಡುಗಳು ಕಲಿತೀರೋ, ಕಲಿಯಿರಿ. ಕಲಿಕೆ ವೆರಿ ವೆರಿ ಇಂಪಾರ್ಟೆಂಟ್. ಬರೀ ಕಲಿಯೋದಷ್ಟೇ ಅಲ್ಲ, ಸ್ಟೂಡೆಂಟ್ ಅನ್ನೋನು ಹೇಗಿರಬೇಕು ಅಂದರೆ, poor student sleeps in the class, average student listens, good student understand the lessons, but great student always ask questions. ಗೊತ್ತಲ್ಲ, ಕ್ವಶನ್ಸ್ ಕೇಳೋದು. ಪಾಠ ಆದರೆ ಲೆಕ್ಚರರ್ ಹಿಂದ್ಗಡೆನೇ ಹೋಗ್ಬೇಕು, ಕ್ವಶನ್ಸ್ ಕೇಳಬೇಕು. ಅವನು ಒಳ್ಳೆ ವಿದ್ಯಾರ್ಥಿ. ಅವನು ನಮ್ಮ ಕಾಲೇಜಲ್ಲಿ ಕೆಲವರು ವಿದ್ಯಾರ್ಥಿಗಳಿದ್ರು, ರೇಗೋಗೋದು ನನಗೆ ಗೊತ್ತಲ್ಲ. ಈ ನಡುವೆ ನಮಸ್ಕಾರ ಆಗ್ತಾರೆ, ಸರ್ నమస్కారం సార్ అని. కాదురా, అప్పుడు లెక్చరర్గా ఉన్నోడు ఒక నమస్కారం వేయలేదు, ఇప్పుడు వేస్తా ఉండవు కదా ಅಂದರೆ, నాకు ఇప్పుడిప్పుడు అర్థమవుతా ఉంది సార్ మీ పాఠము అంటాడు.
ಆವಾಗ ಅರ್ಥ ಆಗಲಿಲ್ಲ, ಇವಾಗ ಅರ್ಥ ಆಗ್ತಾ ಇದೆ, ಇವಾಗ ಅರ್ಥ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಮೇಲೆ ಬಹಳ ತಮಾಷೆ, ಮುನ್ನೂರ ಮೂರು ಸಾವಿರದ ಐನೂರು ಸ್ಟ್ರೆಂತ್ ಇದ್ರೆ ಆವಾಗ ಮಹಿಳಾ ಕಾಲೇಜ್ ಇತ್ತು ಪಕ್ಕದಲ್ಲೇ. ಮಹಿಳೆಯರು ನನ್ನ ಕಾಲೇಜ್ಗೆ ಬರೋರು, ಅದು ನಮ್ಗೆ ಗ್ರೇಟ್ ಗೊತ್ತಾಯ್ತಲ್ಲ. ಮಹಿಳೆಯರು ಕೂಡ ಮಹಿಳಾ ಕಾಲೇಜಿಗೆ ಸೇರ್ತಾ ಇರಲಿಲ್ಲ ನಾನು ಅಲ್ಲಿದ್ದಾಗ. ಯಾಕೆಂದ್ರೆ ಬಹಳ ಒಳ್ಳೆ ಲೆಕ್ಚರರ್ಸ್ ಇದ್ರು. ಬಿ ಕಾಮ್ ಬಿ ಕಾಮ್ ಇವ್ರಿಗೆಲ್ಲನೂ ತುಂಬ ಒಳ್ಳೆ ಪ್ರೊಫೆಸರ್ಸ್ ಇದ್ರು. ಅವರು ಅವರ ಎಲ್ಲ ಪ್ರೇರಣೆ, ಮೇಷ್ಟ್ರುಗಳೇ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ಮೇಷ್ಟ್ರುಗಳಿಗೆ ಗೌರವ ಕೊಡಬೇಕು. ಆ ಸ್ಟೂಡೆಂಟ್ಸ್ ಕೆಲವರು ಇಲ್ಲಡೆ ಬಂದು ఎవడు ನೀನು ಪ್ರಿನ್ಸಿಪಾಲ್ చేసింది ಅಂತ ಇದ್ರು. ఎవడు ನಿನಗೆ చేసింది ಆ ಅಂತ ಕೇಳ್ತಾ ಇದ್ರು. ನನಗೆ ಭಯ ಆಗಿ ಆವಾಗ ಐವತ್ತೈದು ವರ್ಷ ಆಗಿತ್ತು ನನಗೆ. ಒಂದು ಸತಿ ದೊಡ್ಡ ಗಲಾಟೆ ಮಾಡಿಬಿಟ್ಟು ಏಯ್ ರೈರ ಪೈರಿಗೆ ಪ್ರಿನ್ಸಿಪಾಲ್ ಅಂತ ಬಂದ್ಬಿಟ್ಟಿದ್ದೆ ಒಂದು ಗುಂಪು. ಆಮೇಲೆ ಸರಿಯಪ್ಪ ಆಮೇಲೆ మాట్లాడతాను ఉండండి రా, నాకేమో సుస్తైతా ఉంది ಅಂತೇಳಿ ಒಂದು ಗ್ಲಾಸ್ ನೀರು ಕುಡಿದು ಹಾಸ್ಪಿಟ್ಲಿಗೆ పోయి వస్తాను మాట్లాడతాను. చచ్చిగిచ్చిపోతే మీ పైన వస్తుంది, నేను పోతాను ఉండరా ఒక నిమిషము ಅಂತ ತಮಾಷೆಯಾಗೆ ಹೇಳ್ಬಿಟ್ಟು ಹೊಟ್ಟೋದೆ. ಆವಾಗ ನೂರ ಎಂಬತ್ತಿತ್ತು ಬಿ ಪಿ. ಆವತ್ತು ಬಂದು ಬಿ ಪಿ ಇವತ್ತುವರೆಗೂ ಹೋಗಿಲ್ಲ. ಪ್ರಿನ್ಸಿಪಾಲ್ ಕೆಲಸ ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಸ್ಟ್ರೆಸ್ ತಗೋಬಾರ್ದು, ತಲೆಗೆ ತಗೋಬಾರ್ದು. ತಲೆಗೆ ತಗೊಳ್ಳದೆ ನಿಭಾಯಿಸುವಂಥದ್ದಿದೆ ನೋಡಿ, ಅದು ನಿಮ್ಮ ಮುನಿಕೃಷ್ಣ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಜೋರಾಗಿ ಚಪ್ಪಾಳೆ ತಟ್ಟಿ ಮುನಿಕೃಷ್ಣ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರಿಗೆ ಕೃಷ್ಣ ಅನ್ನೋ ಹೆಸರು ಇರ್ಬೋದು ಅಂತ. ನಾನು ಯಾವುದೇ ಸ್ಟ್ರೈನು ಅದೆಲ್ಲ ತೆಗೆದುಕೊಳ್ತಾ ಇರಲಿಲ್ಲ ತಲೆಗೆ. ಬಡ ವಿದ್ಯಾರ್ಥಿಗಳಿಗೆ ಬಹಳ ಸಹಾಯ ಮಾಡ್ತಾ ಇದ್ದೆ. ಸರ್ ಫೀಸ್ ಕಟ್ಟಕ್ಕೆ ಇಲ್ಲ ರಾರ నేను ಕಟ್ತಾನು ಅಂತ ಎಷ್ಟೋ ಜನಕ್ಕೆ ಕಟ್ಸಿದ್ದೀನಿ. ಆ ಕಾಲೇಜ್ ಉದ್ಧಾರ ಆಗಬೇಕು, ಅದು ಫ್ರೀ, ಅದು ಆಲ್ಮೋಸ್ಟ್ ಅಲ್ಲಿ ಗೌರ್ಮೆಂಟ್ ಕಾಲೇಜು. ಅದಕ್ಕೋಸ್ಕರ ಆ ಬಿಲ್ಡಿಂಗ್ ಬರಬೇಕು ಅಂತ ಐದು ಕೋಟಿ ತರಿಸ್ದೆ, ಮಿನಿಸ್ಟ್ರನ್ನ ಕರೆಸ್ದೆ, ಮಿನಿಸ್ಟ್ರನ್ನ ಕರೆಸಿ ಐದು ಕೋಟಿ ಬಿಲ್ಡಿಂಗನ್ನು ತರಿಸಿ ಬಹಳ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಪ್ರಯತ್ನ ಪಟ್ಟೆ. ಅದಕ್ಕೋಸ್ಕರ ನಮ್ಮ ವಿದ್ಯಾರ್ಥಿಗಳು ಈಗಲೂ ನನ್ನನ್ನು ಬಹಳ ಗೌರವಿಸ್ತಾರೆ. ಇದು ಎಷ್ಟು ಚೆನ್ನಾಗಿ ತಿಳ್ಕೊಳ್ಳಿ. ಆಮೇಲೆ ಮೇಷ್ಟ್ರುಗಳು ಬಹಳ ಮುಖ್ಯ. ಮೇಷ್ಟ್ರುಗಳು ಗೊತ್ತಲ್ಲ, ಪೂರ್ ಟೀಚರ್ ಕಂಪ್ಲೇಂಟ್ಸ್, ಕಂಪ್ಲೇಂಟ್ ಮಾಡ್ತಾರೆ, ಯಾವುದಪ್ಪ ಇದು ಕಾಲೇಜು, ದರಿದ್ರನ ಕಾಲೇಜು, ಯಾರನ್ನ ಸೇರ್ಕೊಂಟು ಅಂತ ಗೊತ್ತಲ್ಲ. Poor teacher complaints, average teacher teaches, good teacher explains, great teacher inspires. ಏ ಏನಿತ್ತು ಪಾಠ ಇವತ್ತು, ಏ ನಾನು ಅವ್ರ ಥರ ಆಗಬೇಕು ಅಂತ ಗ್ರೇಟ್ ಟೀಚರ್ ಇನ್ಸ್ಪೈರ್ ಮಾಡುವಂಥವ್ರು ಆಗ್ತಾರೆ. ನೀವು ಕ್ವಶನಿಂಗ್ ಬಿಡಬೇಡಿ, ಪ್ರತಿಯೊಂದಕ್ಕೂ ಕ್ವಶನ್ ಮಾಡಿ ಕಲ್ತ್ಕೊಳ್ಳೋದಕ್ಕೆ ಆಗುತ್ತೆ. ನೀವು ಕ್ವಶನ್ ಕೇಳಲಿಲ್ಲ ಅಂದರೆ ನಿಮ್ಗೇನು ಪಾಠ ಅರ್ಥ ಆಗಿಲ್ಲ ಅಂತ ಅರ್ಥ ಗೊತ್ತಲ್ಲ. ಅದಕ್ಕೋಸ್ಕರ ಕ್ವಶನ್ ಚೆನ್ನಾಗಿ ಕೇಳಿ. ನರ್ಸರಿಯಲ್ಲಿ ಕೇಳ್ತಾರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲನೂ, ಗೊತ್ತಲ್ಲ. ಒಬ್ಬ ಮೇಡಮು ಇಟ್ಟರೆ ಸಗಣಿಯಾದೆ ಅಂದರೆ ಇಡದೇ ಇದ್ರೆ ಏನಾಗುತ್ತೆ ಸರ್ ಅಂತ ಕೇಳಿದ್ರು ಅವರು, ಗೊತ್ತಾ.
ಸೊ ಬಹಳ ವಿಚಿತ್ರ ಇರುತ್ತೆ. ಆನೆ ದೊಡ್ಡದ ನಾಯಿ ದೊಡ್ಡದ ಅಂತ ಕೇಳಿದ್ರೆ ಒಬ್ಬ ಮೇಡಮ್ಮು ಇಷ್ಟೇ ಇಷ್ಟು ಮಗು, ಮಿಸ್ ಡೇಟ್ ಆಫ್ ಬರ್ತ್ ಕೊಡಿ ಅಂತಾಳೆ. ಸೊ ಎಂತೆಂಥವರು ಇರ್ತಾರೆ. ಆದರೆ ಈ ಕ್ವಶನಿಂಗ್ ನೇಚರ್ನ ಬಿಡಬೇಡಿ. ಮೇಷ್ಟ್ರುಗಳನ್ನ ಬಹಳ ಗೌರವಿಸಿ. ಯಾಕೆ ಅಂದರೆ ತಾನು ನಿಂತು ನಿಮ್ಮನ್ನು ಕೂಡಿಸಿ ಪಾಠ ಮಾಡ್ತಾರೆ, ಹೌದಾ? ಅದೊಂದು ಎಷ್ಟು ತ್ಯಾಗ ಅದು. ತಾವು ನಿಂತು ಸ್ವತಃ ನಿಮ್ಮನ್ನು ಕೂಡಿಸಿ ನಿಮಗೆ ಜ್ಞಾನವನ್ನು ಕೊಡ್ತಾರೆ. So the property of doctor increases with the number of diseases increase in the society. ಒಬ್ಬ ಡಾಕ್ಟರ್ದು ದುಡ್ಡು ಜಾಸ್ತಿ ಮಾಡ್ತಾನೆ. ಕರೋನಾದಲ್ಲಿ ಅದಕ್ಕೆ ಔಷಧಿ ಇರಲಿಲ್ಲ ಆವಾಗ. ಸುಮ್ಮ ಸುಮ್ಮನೆ ಆದರೂ ಲಕ್ಷಾಂತರ ರೂಪಾಯಿ ತೆಗೆದುಕೊಂಡು ಹೊರಟೋದ್ರು ಅವರು. ಪ್ರಾಣನೂ ತೆಗೆದುಕೊಂಡು ಹೊರಟೋದ್ರು, ದುಡ್ಡು ತೆಗೆದುಕೊಂಡು ಹೊರಟೋದ್ರು ಡಾಕ್ಟರ್ಗಳು, ಗೊತ್ತಲ್ಲ? Property of doctor increases with the number of diseases increase in the society. Property of lawyer increases with the number of disputes increase in the society. But the property of these teachers, you know, that will increase only in the increase of knowledge in the society. Knowledge ಜಾಸ್ತಿ ಆದರೆ ಅದೇ ಪ್ರಾಪರ್ಟಿ ನಿಮಗೆ, ಅದೇ ಪ್ರಾಪರ್ಟಿ. ನನಗೆ ನೋಡಿ, ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನ್ನೂರ ಐವತ್ತಕ್ಕಿಂತ ಜಾಸ್ತಿ ಜನ ಡಾಕ್ಟರ್ಗಳು ನನ್ನ ಸ್ಟೂಡೆಂಟ್ಸು. ನಾನ್ನೂರ ಐವತ್ತಕ್ಕಿಂತ. ನನ್ನ ಮಕ್ಕಳು ಮೂವರು ಡಾಕ್ಟರ್ಸೇ. ಅಲ್ಲಿ ಬೋರ್ಡ್ ನೋಡಿದ್ರೆ ನೀವು ಅಲ್ಲಿ ಬಂದು, ಮೊನ್ನೆ ನನ್ನ ಮಗಳು M B B S complete ಆಯಿತು. ಈ ಥರ ಗ್ರ್ಯಾಜುಯೇಷನ್ ಡೇ ನಾನು ಹೋಗಿದ್ದೆ, ಆ ಗ್ರ್ಯಾಜುಯೇಷನ್ ಡೇಗೆ ಹೋಗಿದ್ದೆ. ಅವಳು ಒಂದು ಆನಂದ ಬಾಷ್ಪ ಆ ಕಣ್ಣುಗಳಲ್ಲಿ, ಆ ಸಾರ್ಥಕತೆ. ಅದೆಲ್ಲ ಹ್ಯಾಟು ಅವೆಲ್ಲನೂ ತೆಗೆದು ನನಗಾಕಿ ಫೋಟೋ ತೆಗೆದಿದ್ದಾಳೆ. ಅದನ್ನೇ ನಾನು ನನ್ನ ಮೊಬೈಲಲ್ಲಿ ಇರೋವಂಥದ್ದು. ನನಗೆ ಅವಳು ಹ್ಯಾಟ್ ಹಾಕಿ, ಗೊತ್ತಾಯ್ತಲ್ವ? ಅದು ಗ್ರ್ಯಾಜುಯೇಷನ್ ಡೇದು ಮೊನ್ನೆ ಆಗಿತ್ತು. ಸರಿ, ಎಲ್ಲ ಒಂದು ಮೂರು ಜನ ಡಾಕ್ಟರ್ಸ್ದು ಹೆಸರುಗಳಾಕಿ ನಮ್ಮ ಮನೆ ಮುಂದೆ ಹಾಕಿದ್ದೇನೆ. ನೋಡಿ, ಇದು ನಾನೇ ಪಾಠ ಮಾಡಿದ್ದು ಬಯಾಲಜಿ, ಕೆಮಿಸ್ಟ್ರಿ. ಡಾಕ್ಟರ್ ಆಗಲೇಬೇಕು, ಒಂದು ಛಲ ಇರಬೇಕು ಮನುಷ್ಯನಿಗೆ. ನೀವು ಛಲ, ಗುರಿ ಇಡಬೇಕು. ನಾನು ಸಂಪಾದಿಸ್ತೀನಿ. ಬಡವರಾಗಿ ಹುಟ್ಟಬಹುದು, ಬಡವರಾಗಿ ಸಾಯಬಾರ್ದು, ಗೊತ್ತಿತ್ತಲ್ವ? ದೊಡ್ಡ ಶ್ರೀಮಂತನಾಗಿ ಸಾಯಬೇಕು. ಅಂದರೆ ಶ್ರೀಮಂತನಾಗಬೇಕಾಗಿದ್ರೆ ಕಷ್ಟಪಟ್ಟು ಓ ಕಷ್ಟಪಟ್ಟಲ್ಲ, ನಂತರ ಹಾಡುಗಳು ಹೇಳ್ಕೊಂಡು ಎಗರ್ಲಾಡ್ಕೊಂಡು ಇಷ್ಟಪಟ್ಟು ಓದ್ಕೋಬೇಕು, ಇಷ್ಟಪಟ್ಟು ಕೆಲಸ ಮಾಡಬೇಕು, ಇಷ್ಟಪಟ್ಟು ಪ್ರೊಫೆಷನ್ನ ಲೈಕ್ ಮಾಡಿ, ನೀವು ಮಾಡ್ತಾ ಇರುವಂಥ ವೃತ್ತಿಯನ್ನು ಲೈಕ್ ಮಾಡಿ. ನೀವು ಏನೇ ಮಾಡಿ ಕೆಲಸ, ಅದರಲ್ಲಿ ಸಂತೃಪ್ತಿ ಇರುತ್ತೆ, ಒಂದು ಖುಷಿ ಕೊಡುತ್ತೆ. ನೀವೆಲ್ಲ ಒಳ್ಳೆ ಅವರಾಗಬೇಕು. ಬಹಳ ಮುಖ್ಯವಾಗಿ ತಂದೆ ತಾಯಿಗಳನ್ನ ಮರಿಬಾರ್ದು. ತಾಯಿ ಉಸಿರನ್ನು ಕೊಡ್ತಾಳೆ, ತಂದೆ ಹೆಸರನ್ನ ಕೊಡ್ತಾನೆ. ಆದರೆ ಮೇಷ್ಟ್ರುಗಳಿರ್ತಾರಲ್ವಾ, ಆ ಉಸಿರಿರೋ ತನಕ ಹೆಸರಿರೋ ಥರ ಮಾಡೋ ಅಂಥದ್ದು ಮೇಷ್ಟ್ರುಗಳು. ಅದಕ್ಕೋಸ್ಕರ ತಂದೆ ತಾಯಿ ಗುರುಗಳಿರ್ತಾರಲ್ವಾ, ಅವರೇ ನಮಗೆ ಭಗವಂತ. ಭಗವಂತ ತಾಯಿ ಸೊಂಟದ ಮೇಲೆ ಎತ್ಕೊಂಡು ಪ್ರಪಂಚ ತೋರಿಸ್ತಾಳೆ, ತಂದೆ ಹೆಗಲ ಮೇಲೆ ಕೂರಿಸ್ಕೊಂಡು ಇನ್ನೂ ಜಾಸ್ತಿ ನೋಡೋ ಪ್ರಪಂಚ ಅಂತ ಹೇಳ್ತಾನೆ. ತಾಯಿ ಸಂಬಳವಿಲ್ಲದೆ ಕೆಲಸ ಮಾಡ್ತಾಳೆ. ತಂದೆ ಇಡೀ ಸಂಬಳವನ್ನ ಸಂಸಾರಕ್ಕೋಸ್ಕರ ಕೊಟ್ಟು ನಿಮ್ಮ ಉದ್ಧಾರಕ್ಕೋಸ್ಕರ ಅವನು ಹೋರಾಡ್ತಾನೆ. ಮಗುನ ತಾಯಿ ಕೆಳಗಡೆ ಬೀಳ್ದಿರ ನೋಡ್ಕೊಳ್ತಾಳೆ. ತಂದೆ ಬಿದ್ದೋದ್ರು, ಲೇ ಎದ್ದೇಳೋ, ನೀನ್ ನನ್ನ ಮಗ ಕಣೋ, ಎದ್ದೇಳೋ ಅಂತ ಧೈರ್ಯ ಕೊಟ್ಟು ಎಬ್ಬಿಸೋ ಅಂತವನು ತಂದೆ. ಅದಕ್ಕೋಸ್ಕರ ತಂದೆ ತಾಯಿಗಳಿದಾರಲ್ಲ, ಅವರು ನಿಜವಾದ ದೇವತೆಗಳು. ಅದನ್ನ ಮಾತ್ರ ಯಾವತ್ತೂ ಮರ್ತೋಗ್ಬಾರ್ದು. ತಂದೆ ತಾಯಿ ಗುರುಗಳನ್ನ ಮರ್ತೋಗ್ಬಾರ್ದು. ಅದೇ ರೀತಿ ಈ ದೇಶವನ್ನು ಮರಿಬಾರ್ದು. ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ದೇಶ ಇವಾಗ ಎಂಥ ಪರಿಸ್ಥಿತಿಯಲ್ಲಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತ ಗೊತ್ತಿರಬೇಕು. ಅದನ್ನು ಯಾವತ್ತೇ ಆಗಲಿ ನಮ್ಮ ಸೈನಿಕರಿಗೆ ಅಪಮಾನವಾಗುವಂತಹ ಮಾತುಗಳನ್ನ ಆಡಬೇಡಿ. ನಾನು ನೋಡಿ ಮುರಳಿ ನಾಯಕ್ ಸತ್ತೋದ್ರೆ, ಆ ಮುರಳಿ ನಾಯಕ್ ಯೋಧ ಗೋರಂಟ್ಲ ಹತ್ರ ಗೊತ್ತಲ್ಲ, ಗೋರಂಟ್ಲ ಹತ್ರ ಆ, ಚಿನ್ನ ತಾಂಡ ಅಂತ ಊರು. ಆ ತಾಂಡ ಊರಿಗೆ ನಾನು ಯಾಕೋ ಮನ್ಸು ಬರಲೇ ಇಲ್ಲ. ಇಲ್ಲಿಂದ ಹೋಯ್ತು, ಇಲ್ಲೊಂದು ಸಾವಿರಾರು ಜನ ಸೇರಿದ್ರು. ದೇಹವನ್ನ, ಪಾರ್ಥಿವ ದೇಹವನ್ನ ತೆಗೆದುಕೊಂಡು ಹೋಗುವಾಗ ರಶ್ ನೋಡಿ ನನಗೆ ಮನೆಯಲ್ಲಿ ಹೇಳ್ಬಿಟ್ಟೆ, ನಾನಿಲ್ಲ, ಅವ್ರ ದರ್ಶನ ಮಾಡ್ಕೊಂಡೇ ಬರಬೇಕು ನಾನು ಅಂತ ಹೇಳ್ಬಿಟ್ಟು ಹೊರಟೆ. ನಾನು ಹೊರಟೆ, ಆಗ್ಲಿಲ್ಲ. ಗೋರಂಟ್ಲ ಆ, ವರ್ಗೂ ಹೋದೆ ನಾನು. ಗೋರಂಟ್ಲ ಹೋಗೋ ಅಷ್ಟೊತ್ತಿಗೆ ದಾರಿಯಲ್ಲಿ ಪ್ರತಿ ಕಡೆ ಎಲ್ಲ ಹೂವು ಹಾಕೋದು, ಮಾತಾಡೋದು ಎಲ್ಲ ಇತ್ತು. ಹೋಗೋ ಅಷ್ಟೊತ್ತಿಗೆ ಸಾವಿರಾರು ಜನ, ಅದು ಒಂಬತ್ತು ಕಿಲೋಮೀಟರ್ ನಡಿಬೇಕಾಯಿತು. ರಾತ್ರಿ ಹನ್ನೆರಡು ಗಂಟೆ ಆಗೋಯ್ತು. ಸರಿ, ನನ್ನ ಜೊತೇಲಿ ಬಂದವರು ಅಯ್ಯೋ ಪದಮಪ್ಪ ಪದಮಪ್ಪ ಅಂದ್ಬಿಟ್ರು. ಸರಿ, ವಾಪಸ್ ಬಂದೆ, ನಿದ್ದೆ ಬರಲಿಲ್ಲ ರೀ. ಎರಡು ಗಂಟೆಯಲ್ಲಿ ಮಲ್ಕೊಂಡೆ, ಮೂರು ಗಂಟೆಯಲ್ಲಿ ಮತ್ತೆ ಎದ್ದೆ, ಮತ್ತೆ ಡ್ರೈವರ್ನ ಕರೆದೆ, ಅವ್ರು ಯಾರು ಬೇಡ ನಾವು ಹೋಗೋಣ, ನೋಡಲೇಬೇಕು ನಾನು ಅಂತ ಬೆಳಿಗ್ಗೆ ಹೋಗಿದ್ದೆ ನಾನು. ಆ ಮುರಳಿ ನಾಯಕ್ ದೇಶಕ್ಕೋಸ್ಕರ ಇಪ್ಪತ್ತ್ಮೂರು ವಯಸ್ಸಿನಲ್ಲಿ ತನ್ನ ಪ್ರಾಣ ಕೊಟ್ಟ. ನಾಲ್ಕೈದು ಜನರನ್ನ ಸಂಹಾರ ಮಾಡಿ ವಾಪಸ್ಸಾಗುವಾಗ ಸ್ಫೋಟ ಆಗಿ ಛಿದ್ರ ಛಿದ್ರವಾಯ್ತು ರೀ ಅವರ ದೇಹ. ನೋಡಕ್ಕೇನೂ ಇಲ್ಲ ರೀ, ನೋಡಕ್ಕೇನೂ ಇಲ್ಲ. ಆ ರೀತಿ ದೇಶಕ್ಕೋಸ್ಕರ ಯೋಧರು ಕೆಲಸ ಮಾಡ್ತಾ ಇದ್ದಾರೆ. ಆ ಯೋಧರ ವಯಸ್ಸು ಆವರೇಜು ಇಪ್ಪತ್ನಾಲ್ಕು ರೀ, ಮೂವತ್ತು ಒಳ ಒಳಗೆ ಇರುವಂಥವ್ರನ್ನ ಯುದ್ಧಕ್ಕೆ ಕಳಿಸುವಂಥದ್ದು. ಆಗ ಇಪ್ಪತ್ತ್ಮೂರು ವರ್ಷಕ್ಕೆ ತನ್ನ ಪ್ರಾಣವನ್ನ ಕೊಟ್ಟ. ಪವನ್ ಕಲ್ಯಾಣ್ ಬಂದಿದ್ರು, ಆ, ನಾರಾ ಲೋಕೇಶ್ ಬಂದಿದ್ರು, ಅನಿತಾ ಮೇಡಮ್ ಬಂದಿದ್ರು, ಗೃಹ ಮಂತ್ರಿ ಬಂದಿದ್ರು, ಎಲ್ಲ ಬಂದು ಆತನಿಗೆ ಗೌರವ ಕೊಟ್ಟರು. ಪವನ್ ಕಲ್ಯಾಣ್ ಹೇಳ್ದ, ಆತನು ನನ್ನ ಅಭಿಮಾನಿ ಅಲ್ಲ, ನಾನು ಆತನ ಅಭಿಮಾನಿ ಅಂತ ಹೇಳೋ ಅಂತ ಒಂದು ಯುವಕರು ಆ ರೀತಿ ರೆಡಿ ಆಗ್ಬೇಕು. ಈ ದೇಶ ಸೈನಿಕರಿಗೆ ಬಹಳಷ್ಟು ಗೌರವ ಕೊಡಿ. ನೋಡಿ, ಕಾರ್ಗಿಲ್ ಯುದ್ಧ ಆಗುವಾಗ ಇಬ್ಬರೇ ಇಬ್ಬರು ಸೈನಿಕರು ಉಗ್ರವಾದಿಗಳು ಆ ಕಡೆ ಇದ್ರೆ ಇಬ್ಬರೇ ಇಬ್ರು ನ- ನಡುರಾತ್ರಿ ಹೋಗ್ತಾ ಇರ್ತಾರೆ. ಒಂದು ದೊಡ್ಡ ಶಬ್ದ ಆಗುತ್ತೆ. ಶಬ್ದ ಆದ್ರೆ ಹಿಂದೆ ಇರೋವನು ಕೇಳ್ತಾನೆ, ಏನದು ಶಬ್ದ ಅಂತ ಕೇಳ್ತಾನೆ. ಇವನೇನೋ ಮಾತನಾಡಲ್ಲ, ಶಬ್ದ ಇರಲಿ, ಮುಂದುಗಡೆ ಅವರು ಉಗ್ರವಾದಿಗಳಿದ್ದಾರೆ, ಟೆರರಿಸ್ಟ್ ಇದ್ದಾರೆ, ನಾವು ಅವ್ರನ್ನ ಹೊಡೆದಾಕ್ಬೇಕು, ಆಮೇಲೆ ಮಾತನಾಡೋಣ ಶಬ್ದದ ಬಗ್ಗೆ ಅಂತ ಹೇಳ್ಬಿಟ್ಟು ಹೋಗಿ ನಾಲ್ಕು ಜನರನ್ನ ಕೊಂದು ಆಮೇಲೆ ಕುಳಿತುಕೊಳ್ತಾರೆ. ಕುಳಿತುಕೊಂಡು ಈತನು ಕುಳಿತಿರೋವನು, ಮುಂದೆ ಇರೋವನು ಟೈಮ್ ಎಷ್ಟು ಅಂತ ಕೇಳ್ತಾನೆ ಹಿಂದ್ಗಡೆ ಇರೋವನ್ನ ಸಾಯಿಸಿದ್ದಾದ್ಮೇಲೆ. ಟೈಮ್ ಎಷ್ಟು ಅಂದರೆ, ಯಾಕೆ ನಿನ್ನ ಹತ್ರ ವಾಚ್ ಇಲ್ವಾ, ನೋಡ್ಕೋ ಟೈಮ್ ಎಷ್ಟು ಅಂತ ಕೇ ನನ್ನನ್ನು ಕೇಳ್ತೀಯಾ ಅಂತ ಕೇಳ್ತಾನೆ. ಆಗ ಬ್ಯಾಗ್ನಲ್ಲಿ ಕೈ ಮುರಿದೋಗಿರುತ್ತೆ ರೀ, ಆ ಕೈಗೆ ವಾಚ್ ಇರುತ್ತೆ, ಅದನ್ನು ತೋರಿಸ್ತಾನೆ, ನೋಡು ವಾಚ್ ಇಲ್ಲಿದೆ ನಂದು, ಆವಾಗಲೇ ಶಬ್ದ ಬಂತು ಅಂತಲ್ಲ, ಅದು ನನ್ನ ಕೈ ಹೊರಟೋಗಿತ್ತು, ಹಾಗೆ ಯುದ್ಧ ಮಾಡಿದೆ ಅಂತ ಹೇಳಿದಂಥ ದೇಶ ರೀ ಇದು. ಆ ರೀತಿ ಇರೋವಂಥ ಯುವಕರಾಗಬೇಕು ನೀವು. ಮಾ ತಾಯಂದಿರು ಅದೆಷ್ಟು ಜನ ಪಾಪ, ಅದೆಷ್ಟು ಜನ ಗಂಡ ಸತ್ತು ಬಿದ್ದ ಮೊನ್ನೆ ಪೆಹಲ್ಗಾಮಲ್ಲಿ ಗಂಡ ಸತ್ತು ಬಿದ್ದರೆ ಓಡೋಗ್ಲಿಲ್ಲ ರೀ ಆಕೆ ನರ್ವಾಲ್ ಅಂತ. ಗಂಡ ಸತ್ತೋದ್ರೆ ನನ್ನನ್ನು ಕೊಂದ್ಬಿಡಪ್ಪ, ನನ್ನನ್ನು ಕೊಂದ್ಬಿಡಪ್ಪ ಅಂತ ಹಿಂದ್ಗಡೆನೆ ಹೋದ್ಲು. ಎಷ್ಟು ಧೈರ್ಯ ಇರ್ಬೇಕು ಆ ಮಹಿಳೆಗೆ, ಎಷ್ಟು ಧೈರ್ಯ ಇರಬೇಕು ಆ ಮಹಿಳೆಗೆ, ನನ್ನನ್ನು ಸಾಯಿಸ್ಬಿಡು ಅಂತ. ಅವನು ಯಾವನೋ ಬುದ್ಧಿ ಇಲ್ಲದೆ ಇರೋನು ಪಾಪಿ ಪಾಕಿಸ್ತಾನದವನು ಮೋದಿಗೆ ಹೇಳಿ ಅಂದ. ಮೋದಿಗೆ ಹೇಳಿದ್ರೆ ಏನಾಯಿತು ಅಂತ ನಮಗೆ ಇವಾಗೆಲ್ಲ ಗೊತ್ತಿದೆ. ಇಪ್ಪತ್ತೆರಡು ನಿಮಿಷದಲ್ಲಿ ಒಂಬೈನೂರು ಡ್ರೋನ್ಗಳು ಹೊರಟೋಯ್ತು ಅವ್ರದ್ದು, ಒಂಬೈನೂರು ಡ್ರೋನ್ಗಳು. ಚೀನಾದೇನೋ ದೊಡ್ಡ ಅಸ್ತ್ರಗಳು ಅಂತ ಪುಡಿ ಪುಡಿ ಮಾಡಿದ್ರು ನಮ್ಮ ಸೈನಿಕರು. ಒಂಬತ್ತು ಸೇನಾ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ರು. ಅಷ್ಟು ಶೌರ್ಯ ಪರಾಕ್ರಮ ಇರುವಂಥ ದೇಶ ರೀ ನಮ್ಮದು. ನಮ್ಮ ದೇಶ ಯಾವುದೇ ದೇಶದಲ್ಲಿ ಅಟಲ್ ಟನಲ್ ಅಂತಿದೆ, ಅಷ್ಟು ಉದ್ದದ ಸುರಂಗ ಮಾರ್ಗ ಯಾವುದೇ ದೇಶದಲ್ಲಿಲ್ಲ, ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇರುವಂಥದ್ದು. ಯಾವುದೇ ದೇಶದಲ್ಲಿ ಬ್ರಹ್ಮೋಸ್ ಇಲ್ಲ. ಬ್ರಹ್ಮೋಸ್ ಅನ್ನೋದು ಯಾವ ವೆಪನ್, ದೊಡ್ಡ ವೆಪನ್ ಅದು. ಅದು ಬ್ರಹ್ಮಪುತ್ರ ನದಿ ಮತ್ತೆ ಮೋಸ್ಕ್ವಾ ಅಂತ ರಷ್ಯಾ ನದಿ, ಆ ರಷ್ಯಾ ಮತ್ತೆ ಭಾರತದವರು ಸೇರಿ ತಯಾರು ಮಾಡಿಸಿದ್ರಿ ಬ್ರಹ್ಮೋಸ್. ಎಲ್ಲಿ ತಯಾರು ಮಾಡಿದ್ರು ಗೊತ್ತಾ? ಭಾರತ ದೇಶದಲ್ಲಿ. ಈಗ ಅನೇಕ ರಾಷ್ಟ್ರಗಳು ಏ ಅಂಥದ್ದು ವೆಪನ್ ನಮಗ್ ಕೊಡಪ್ಪ, ನಮಗ್ ಕೊಡಪ್ಪ ಅಂತ ಕೇಳ್ತಾ ಇದ್ದಾರೆ. ಏನೆಲ್ಲ ಚೈನಾದು ಅದು ಇದು ಎಲ್ಲ ನಿಮಿಷಗಳಲ್ಲಿ ಉಡೀಸ್ ಮಾಡಿದಂತಹ ಬ್ರಹ್ಮೋಸ್ ಇರುವಂತಹ ದೇಶ ಭಾರತ ದೇಶ. ಇಡೀ ಪ್ರಪಂಚದಲ್ಲಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಇರುವಂತಹ ದೇಶ ನನ್ನ ದೇಶ. ನರೇಂದ್ರ ಮೋದಿ ಸ್ಟೇಡಿಯಂ ಇದೆ ಅಲ್ವಾ, ಅದು ಭಾರತ ದೇಶ. ಭಾರತ ದೇಶ ಅನ್ನೋದನ್ನ ನಾವು ಮರ್ತೋಗ್ಬಾರ್ದು. ಇಡೀ ಪ್ರಪಂಚದಲ್ಲಿ ಪರ್ವತಗಳ ಮೇಲೆ ರಸ್ತೆ ಇರುವಂಥದ್ದು ಜಾಸ್ತಿ, ಅದು ನನ್ನ ದೇಶದಲ್ಲಿ. ಇಡೀ ಪ್ರಪಂಚದಲ್ಲಿ ಸೋಲಾರ್ ವಿಂಡ್ ಜಾಸ್ತಿ ಇರುವಂಥ ದೇಶ ನನ್ನ ದೇಶ. ಇಡೀ ಪ್ರಪಂಚದಲ್ಲಿ ಚಿನ್ನ ಜಾಸ್ತಿ ಇರುವಂಥ ದೇಶ ನನ್ನ ದೇಶ. ಇಡೀ ಪ್ರಪಂಚದಲ್ಲಿ ನಿಮ್ಮಂಥ ಯುವಕರು ಇರುವಂಥ ದೇಶ ನನ್ನ ದೇಶ, ಹೆಚ್ಚಾಗಿ ಇರುವಂಥ ದೇಶ. ಚೈನಾ ಅದೆಲ್ಲ ಮುದುಕರ ದೇಶ, ನನ್ನ ದೇಶ ಭಾರತ ದೇಶ.
ಭಾರತದ ಈ ಹೆಮ್ಮೆ ಇಡಬೇಕು. ಯಜ್ಞ ಭೂಮಿ, ಯಾಗ ಭೂಮಿ, ತ್ಯಾಗ ಭೂಮಿ ಭಾರತ, ಧರ್ಮಭೂಮಿ, ಕರ್ಮಭೂಮಿ, ವೀರಭೂಮಿ ಭಾರತ, ಮಾತೃ ಸ್ವರೂಪಿ, ಗುರುಸ್ವರೂಪಿ, ಪಿತೃರೂಪಿ ಭಾರತ, ಧರ್ಮಭೂಮಿ, ಕರ್ಮಭೂಮಿ, ಮೋಕ್ಷಭೂಮಿ, ಪುಣ್ಯಭೂಮಿ ಭಾರತ. ಭಾರತ್ ಮಾತಾ ಕಿ ವಂದನೆಗಳು.